ನಮಸ್ಕಾರ. ಇವತ್ತಂತೂ ಜೋಳಕ್ಕೆ ಎಣ್ಣೆ ಹೊಡ್ಲಿಕ್ಕೆ ಬಂದಿದ್ದೀರಿ. ಯಾಕಂದ್ರೆ ಒಂದು ಸ್ವಲ್ಪ ಜೋಳ ಎಲ್ಲ ಜಿಗಿ ಬೀಳತ್ತಿತ್ತು, ಅದಕ್ಕೆ ಎಣ್ಣೆ ಹೊಡೆದು ಹೋದ್ರೈತೆ ಅಂತೇಳಿ ಕೇಸಿಂದ ಎಣ್ಣೆ ಹೊಡ್ಯತ್ತಿದ್ವಿ. ಜೋಳಕ್ಕೆ ಎಣ್ಣೆ ಹೊಡೆದ್ರಿ ಅತ್ತಕ್ಕ. ಮೊನ್ನೆ ಇದಿಷ್ಟು ಈ ಕಡೆದೆಲ್ಲ ಹೊಡೆದು ಬಿಟ್ಟಿದ್ರು. ಅದ್ರ ಇನ್ನೊಂದು ನಾಲ್ಕೈದು ಡಬ್ಬದಷ್ಟು ಉಳ್ದಿತ್ತಂತ ಹೊತ್ತು ಮುಳುಗಿತ್ತ ಬಂದಿದ್ರು. ಅದಕ್ಕೆ ಇನ್ನ ಈಗ ಬಂದು ಹೊಡೆದ್ರಿ. ಈ ಹೊಲದಾಗ ಆ ಬೈನ್ ಗಿಡ ಕಾಣತ್ತಲ್ರಿ, ಅಲ್ಲಿ ತಕನೇ ಅದು ಜೋಳ. ಆ ಕಡೆ ಕಡ್ಲಿ ಅದ ರೀ. ನಾನು ಈ ಕಡೆ ಜೋಳ ಬಿತ್ತಿ ಹೋದ ಮೇಲೆ ಬಂದೇ ಇಲ್ಲ. ಮೊನ್ನೆ ಭೀ ಅವರೇ ಬಂದು ಹೊಡೆದು ಹೋಗಿರಿ ಎಣ್ಣೆ. ಅದಕ್ಕೆ ಇವತ್ತು ಪೆಟ್ರೋಲ್ ಪಂಪ್ ಅದ, ಒಂದು ಸ್ವಲ್ಪ ನೀರು ದೂರ ಅಂತ ಹೇಳಿ ಕೇಸಿಂದ ನೀರು ಹಾಕ್ಲಿಕ್ಕೆ ಬಂದಿದ್ರಿ. ಇದಿಷ್ಟು ಕಡ್ಲಿ ಪಲ್ಯ ಹೊಡಿಬೇಕಂತ ಹೇಳಿ ಹೊಂಟೀನಿ ರೀ. ಆ ಕಡ್ಲಿ ಪಲ್ಯ ಉಡ್ಲಿಕ್ಕಂತ ಬಂದ್ರಿ. ಈ ಹತ್ತಿ ಬಿಡ್ಸೋದು ಬಂದ, ಹಾಗಾಗಿ ಪಲ್ಯ ಹೊಡೆಯೋದೇ ಆಗಿದ್ದಿಲ್ಲ. ಹಿಂಗದ ನೋಡ್ರಿ ಕಡ್ಲಿ. ಇನ್ನು ಜಾಸ್ತಿ ಏನು ಪಲ್ಯ ಉಡ್ಲಿಕ್ಕೆ ಬಂದಿಲ್ಲ, ಏನೋ ಒಂದು ನಾಲ್ಕು ನಾಲ್ಕು ಟೊಂಗೆ ಹೊಡೆದ್ರಿ. ಅದಕ್ಕೆ ಸುಮ್ಮ ಪಲ್ಯದ ಪೂರ್ತಿ ಕುಡಿಬೇಕಂತ ಬಂದಿದ. ಒಂದು ಸ್ವಲ್ಪ ಬಿತ್ತಿ ಬೀಜ ಒಟ್ಟು ನಾಟಿದಿಲ್ಲ ರೀ ಇದಕ್ಕೆ. ಒಂದು ಸ್ವಲ್ಪ ಹೊಲ ಕಸಬಡಿತ್ತಲ್ರಿ, ಹಂಗಾಗಿ ಎಲ್ಲಾರ ಒಂದೊಂದು ಹಳಕಾಗಿತ್ತು. ಇಷ್ಟದರ ಕಡ್ಲಿ. ಉಳ್ದಿದ ಆ ಕಡೆ ಅರ್ಧ ಹೊಲ ಜೋಳ ಹಾಕ್ಬಿಟ್ಟಾರಿ.
ಇನ್ನೊಂದ್ ಸ್ವಲ್ಪ ದೊಡ್ಡದಾಗ ನೋಡಿಬೇಕು ಮಾಮ.
ಹ್ಞೂ.
ಇನ್ನೊಂದ್ ಸ್ವಲ್ಪ ದೊಡ್ಡದಾಗ ನೋಡಿಬೇಕು.
ಏನು?
ಇವು ಏನು ಇದು ತಿಂದವನು?
ಅನುಲ್ ತಿಂದವು.
ಇಲ್ಲೇ ನಿಂತಲ್ಲೇ ಹೆಂಗೆ ತಿಂದವ ನೋಡವು.
ಅನುಲಿ ಚಿಗರಿ.
ಇಲ್ಲೆಲ್ಲ ತಿಂದವಲ್ಲ ಇವು, ಪಲ್ಯ ಉಡ್ದಂಗೆ ಮಾಡ್ಯಾವ.
ಚಿಗರಿ ಚಿಗರಿ.
ಚಿಗರಿ ಬಿತ್ತಿತ್ತ ಕಲಿ ಪಲ್ಯ.
ಹ್ಞೂ, ಮುಂಜಾನೆ ಬಂದು ಮೈತವ.
ಎಷ್ಟು ದಿನ ಆಗ್ತತಿ ಇದು ಹುಡುಗರು? 2 ದಿನ ಆಗ್ತದನ?
ಹ್ಞೂ.
2 ದಿನ ಆಗ್ತದ.
ಕಡ್ಲಿ ಪಲ್ಯ.
ಇನ್ನೊಂದ್ ಸ್ವಲ್ಪ ದೊಡ್ಡದಾಗ ನೋಡಿಬೇಕು.
ಹೀಗೆ ಹೊಡಿಬೇಕು ಅದಕ್ಕೆ.
ನಾ ಎರಡೆರಡು ಹಂಗೆ ಅವ ಇವು.
ದೊಡ್ಡದಾಗ ಯಾವಾಗ ಮುದುಕಾಗ ನೋಡ್ತೇನೆ.
ಅಂದ್ರ ಇವು ನೋಡಿಗೆ ಎರಡೇ ರಿಕ್ಕವ, ಹೆಂಗೆ ಹೊಡಿಬೇಕು?
ಅಂದರೆ ಹೊಡಿತದ.
ಉಡಿ ಕಟ್ಕೋಬೇಕಂದ್ರೆ ಚಂದ.
ಸಾಕಾಯ್ತು.
ಸಾಕಾಗಿಲ್ಲ. ಇದು ಉಡಿ ಕಟ್ಕೋಬೇಕಂದ್ರೆ ಚಂದ.
ಕೂತು ಉಡ್ಲಿಕತ್ತಿಲ್ಲ.
ಇನ್ನ ಎರಡು ಇದನ್ನೇ ಉಡ್ದಿಲ್ಲ, ಸಾಕತ್ ಏನದು. ಹಿಂಗೆ ಎರಡು ಕೈ ಹೊಡಿಬೇಕು, ಬಡ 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 ದೌಡ್ ದೌಡ್ ಆಗ್ತದ ನೋಡು. ಹಿಂಗಿಲ್ಲ.
ಹ್ಞೂ.
ಟೈಮ ಮುಂಜಾನೆ 5:30 ಆಗಿತ್ತು ರೀ. ಇವಾಗ ಲಾಗ್ ಮಾಡತ್ತೀನಿ ಮತ್ತು ರಿಪೀಟ. ನಮ್ಮ ಗೌಡು ಅಂತೂ ಹೋಮ್ವರ್ಕ್ ಮಾಡತ್ತೀನ. ಮುಂಜಾನೆ ಹೋಮ್ವರ್ಕ್ ಮಾಡಿದ್ದಿಲ್ಲ ಅಂತ ಅಂದ್ರೆ ನಿನ್ನೆ ಹೋಮ್ವರ್ಕ್ ಮಾಡಿದ್ದಿಲ್ಲ ಅಂತ, ಅದಕ್ಕೆ ಈಗ ಹೋಮ್ವರ್ಕ್ ಮಾಡತ್ತೀನು. ಇವತ್ತು ನಮ್ಮ ಚೆನ್ನಮ್ಮದಂತೂ ಸಾಲಿ ಸುಟ್ಟಿ ಐತ್ರಿ. ಹಾಗಾಗಿ ಚೆನ್ನಮ್ಮ ನಾನು ಇಬ್ಬರು ಹೊಲಕ್ಕೆ ಹೋಗ್ಬೇಕಾಗಿತ್ತು. ದೊಡ್ಡನೇ ಎದ್ದಿದ್ದೇವ್ರಿ. ಎಷ್ಟು 5:30ಗೆ ಅಡ್ಗೆ ಮಾಡತ್ತಿದ್ದ. ಇಷ್ಟು ಮೊದ್ಲಿಗೆ ಕುಕ್ಕರ್ದಾಗ ಒಂದಿಷ್ಟು ಮೊದಲಿಗೆ ನಾನು ಬೇಳೆ ಹಾಕಿಟ್ಟಿದ್ರಿ. ಬೇಳೆ ಹಾಕಿ ಹಿಟ್ಟು ನಾದಿ ಇಟ್ಟಿದ್ದೆ. ಈ ಕಡೆ ಚಪಾತಿ ಮಾಡ್ಬೇಕಂತೇಳಿ ಒಲ್ಪಿಟ್ಟು ಭೀ ಮಾಡಿಟ್ಟೀನಿ. ಅದಿಷ್ಟು ಹಿಟ್ಟು ನಾದಿ ಒಂದು 5-10 ನಿಮಿಷ ಬಿಟ್ಟಿದ್ರೆ ಜಿಗಿ ಆತಂತ ಹೇಳ್ಕೇಸಿಂದ ಈಗ ಹಿಟ್ಟಂತೂ ನೆಂದದ. ಈಗ ಚಪಾತಿ ಮಾಡಬೇಕು. ಆ ಕಡೆ ಬೇಳೆ ಕುದಿದ್ರಾಗಂತೂ ಚಪಾತಿ ಆತ್ರಿ. ಮತ್ತು ದೌಡ ಹೊಲಕ್ಕೆ ಹೋಗ್ಬೇಕು.
ಸೀದಾನೆ ಮುಚ್ಚಿಲ್ಲಿ.
ಮುಚ್ಚಿಲ್ಲ ಢಕ್ಕಣ.
ಇದು ಎರಡು ಮೂರು ಕೊಡು ನಂಗೆ.
ಈಗ ಬುತ್ತಿ ಕೆಡ ತಗೋ, ಹತ್ತಿ ಚೀಲ ನಾ ಕಡೆ ತೋತ ಹಿಡಿ.
ಇವು ಎರಡು ಮೂರು ಕೊಡು ನಂಗೆ.
ಹಂಗೆ ತೊಗೊಂಡಿ, ಅದಕ್ಕೆ ಯಾಕೆ ಮುರಿತಿ?
ಓ ಮಾತಿಲ್ಲ.
ತಗೋ, ನೀರು ಕುಡು, ನೀರು.
ನೀರು ತಗೋಬೇಡ.
ನೀರು ಕುಡ್ದಾಗ ಹಂಗ ತಗೋ.
ಹಿಡಿ.
ಬುತ್ತಿ ಆಗ ಅಂಗಳದವ್ರೆ ಅದ್ರಾಗ ಕಟ್ಕೋ ತಗಿ. ಆ ಬುತ್ತಿ ಅದ್ರಾಗ ಕಟ್ತದ ಒಂದು ಅಂಗಳೊಂದು ಹಿಡಿದು.
ಈ ಚೀಲ ಅಂತತಿ.
ಹ್ಞೂ, ತೋತೈಕ ಹಿಡಿ.
ನಾ ತೋತೀನಿ.
ಅದು ಹೇಳಲ್ಲ ನಿನಗೆ.
ಏನೋ ಅದು ಹಿಡಿತು.
ಆ ಕೆಂಡ ಅಲ್ಲಿ ಗಾಡಿಗೆ ಸಿಗಿಸ್ತು ತಂಗಿ. ಬುತ್ತಿ ಅಂತ ಆ ಕಡೆ ಗಿಡದಾಗ ಗಿಡ ತೊಂಬ ಎತ್ತುಗಳು ಹುಲ್ ಮಾಡಲ್ಲ ಅಲ್ಲಿ.
ಯಾವುದು ಕೆಂಡ? ನಾಯಿಗೆ ಏನ್ ಬೇಕು?
ಕೆಂಡ ಗಾಡಿಗೆ ಸಿಗಿಸು. ಎತ್ತುಗಳು ಹುಲ್ ಮಾಡತಕ್ಕ ಕೆಂಡ ಬ್ಯಾಗ್ ಸಿಗಿಸ. ಇದು ಕೆಂಡ ಒಂದು ಸಿಗಿಸ್ಕೊ, ಬುತ್ತಿ ಅಲ್ಲಿ ಬ್ಯಾಗ್ ಇಡ್ತೀನಿ. ಇನ್ನು ಅಂಗಿ ಈ ಕಡೆ ಒಯ್ಲಿ.
ಕೆಂಡ.
ಈ ಕೊಡದ ಮೇಲೆ ಒಂದು ಏನ್ರ ಬುತ್ತಿ ಬೇಕಲ್ಲ.
ಹಿಡಿ ಬತ್ತಿ. ನಾ ತೂತೀನಿ.
ಇಟ್ಟೋ ಬುತ್ತಿತ್ತು.
ಇವು ಹುಡುಕು. ಯಾದು?
ಅದು ನಾ ಈ ಕಡೆ ಅಲ್ಲೇ ಇಡ್ತೀನಿ, ಹೋಯ್ತು. ತೋ ಕೆಂಡ ತೋ.
ಬಿತ್ತೇನ್ ತಂಗಿ? ಬುತ್ತಿ ತಲೆ ಮೇಲೆ ಇಟ್ಕೋ. ಈ ಕಡೆ ನಡಿ, ಈ ಕಡೆ ಹಾದಿದ ನಿಂದ್ರ, ಆ ಕಡೆ ಹುಲ್ಲದ.
ಕಡೆ.
ಆಯ್ತಾ?